ಸಾಧ್ಯವಾದಷ್ಟು ನಡೀತಾ ಇರ್ತದೆ. ಯಾಕಂತಂದ್ರೆ ಒಂದು ಕಲ್ಪನಾ ಶಕ್ತಿ ಅನ್ನುವಂಥದ್ದು ಇರುತ್ತೆ ಇವರಿಗೆ. ಆ ಕಲ್ಪನಾ ಶಕ್ತಿ ಈ ಬಹಳ ಕರೆಕ್ಟಾಗಿ ಜಡ್ಜ್ ಮಾಡ್ಕೊಳ್ಳುವಂಥ ಶಕ್ತಿ ಇರುತ್ತೆ ಇವರಿಗೆ. ಅದು ಇವರಿಗೆ ಸ್ಟ್ರೆಂತ್ ಅಂತಾನೆ ಹೇಳ್ಬೋದು. ಬಹಳಷ್ಟು ಜನ ಈ ವಿಚಾರದಲ್ಲಿ ಲೈಕ್ ಮಾಡ್ತಾರೆ. ಇನ್ನು ಇವರು ಏನಾಗಿರ್ತದೆ, ಕೆಲವೊಂದು ಜನ ಚಿತ್ರಕಲೆಯಲ್ಲಿ, ಈ ಕಲಾರಂಗದಲ್ಲಿ, ಸ್ವಲ್ಪ ಬರೆಯುವುದರಲ್ಲಿ ವಿಶೇಷವಾಗಿ ಸ್ವಲ್ಪ ಮನಸ್ಸು ಆ ಕಡೆ ಇರುತ್ತೆ ಇವರಿಗೆ. ಶಿಕ್ಷಣದಲ್ಲಿ ಬಹಳ ಚೆನ್ನಾಗಿರ್ತಕ್ಕಂಥದ್ದು. ಇನ್ನು ಈ ಒಂದು ಏನಾಗುತ್ತೆ, ಅವ್ರು ಯಾವುದೇ ಒಂದು ವೃತ್ತಿ ಮಾಡಿದ್ರು ಕೂಡ ಸ್ವಲ್ಪ ಅವಾಗವಾಗ ಏನಾಗುತ್ತೆ, ನಷ್ಟ ಸಂಭವಿಸ್ತಾ ಇರ್ತದೆ, ಬಹಳ ಕಷ್ಟಪಡ್ತಾ ಇರ್ತಾರೆ. ಯಾಕಂತಂದ್ರೆ ಇವರು ಇಷ್ಟು ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ರು ಕೂಡ ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ, ನಷ್ಟಗಳಾಗ್ಬಿಡ್ತದೆ. ಅದರಿಂದ ಬಹಳ ಕಷ್ಟ ಆಗುತ್ತೆ, ಬಹಳ ಚಾಲೆಂಜ್ಗಳನ್ನು ಎದುರಿಸಬೇಕಾಗುತ್ತೆ, ಸವಾಲುಗಳನ್ನು ಎದುರಿಸಬೇಕಾಗುತ್ತೆ, ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಆಲ್ಮೋಸ್ಟ್ ಆಲ್ ನೀವು ಈ ಶತಭಿಷ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವ್ರ ಫಲ ಹೇಳ್ತಾ ಇದ್ದೀನಲ್ವಾ, ಇದು ಸರಿನಾ ತಪ್ಪು ನೀವು ನೋಡ್ಕೊಳ್ಳಿ ಬೇಕಿದ್ರೆ. ಬಹಳ ಕಷ್ಟಪಟ್ಟಿದ್ದೀರಿ ಜೀವನದಲ್ಲಿ, ಕಷ್ಟಪಟ್ಟು ಮೇಲೆ ಬಂದಿದ್ದೀರಿ, ಆಮೇಲೆ ಬರಬೇಕು ಅಂತಲೂ ಕೆಲವೊಂದು ಜನ ಪ್ರಯತ್ನ ಮಾಡ್ತಾ ಇರ್ತಾರೆ. ಇನ್ನು ಇವ್ರು ಏನಾಗಿರ್ತದೆ, ಯಾವಾಗಲೂ ಕೂಡ ಯಶಸ್ಸನ್ನ ಎಲ್ಲಿ ಸಿಗ್ತದೆ ಆ ಒಂದು ದಾರಿಯನ್ನು ಹಿಡಿಯುವಂಥ ಮನಸ್ಥಿತಿ ಇರುತ್ತೆ. ಯಾಕಂತಂದ್ರೆ ಸೋತನೂ ಕೂಡ ಮತ್ತೆ ಗೆಲ್ಲುವಂಥ ಅಭಿಪ್ರಾಯ, ಎಷ್ಟು ಲಾಸ್ ಆಗುತ್ತೆ ಆಗಲಿ ಮತ್ತೆ ನಾನು ಮಾಡ್ತೀನಿ, ನಾನು ಗೆಲ್ತೀನಿ ಅನ್ನುವಂಥ ಒಂದು ಆತ್ಮವಿಶ್ವಾಸ ಇರ್ತದಲ್ಲ, ಅದು ಇವರನ್ನ ಒಂದು ಬಹಳಷ್ಟು ಉತ್ತಮ ಮಟ್ಟದಲ್ಲಿ ಬೆಳೀಲಿಕ್ಕೆ ಸಹಕಾರಿ ಆಗುತ್ತೆ. ಇವ್ರು ಯಾರ ಮೇಲೂ ಡಿಪೆಂಡ್ ಆಗುವಂಥವ್ರಲ್ಲ, ಸ್ವತಃ ಬುದ್ಧಿಯಿಂದನೇ ಮುಂದೆ ಬಂದಿರತಕ್ಕಂಥದ್ದು, ಸ್ವತಃ ಬುದ್ಧಿ ಮೇಲೇ ಇವ್ರು ಇರ್ತಕ್ಕಂಥದ್ದು. ಮತ್ತು ಇವ್ರು ಏನಾಗಿರ್ತದೆ, ತಮ್ಮ ಸಂಬಂಧಿಗಳಿಗೆ ಮತ್ತು ಸ್ನೇಹಿತರಿಗೆ ಅತ್ಯಂತ ಗೌರವದಿಂದ ಪ್ರೀತಿಯಿಂದ ಕಾಣ್ತಾರೆ. ಅಂದ್ರೆ ಇದರ ಅರ್ಥ ಏನು, ಯಾರನ್ನೂ ದ್ವೇಷ ಮಾಡ್ತಕ್ಕಂಥ ವ್ಯಕ್ತಿ ಅಲ್ಲ. ಇವ್ರಿಗೆ ಯಾರು ದ್ವೇಷ ಮಾಡ್ತಾರೆ ಅವರನ್ನು ಪ್ರೀತಿಸುವಂತಹ ಅಜಾತ ಶತ್ರುಗಳು ಅಂತಾನೆ ಹೇಳ್ಬೋದು ಈ ಶತಭಿಷ ನಕ್ಷತ್ರದವರು.